ಲಕ್ಷ್ಮೇಶ್ವರ ತಾಲೂಕಿನ ಸುರಣಗಿ ಗ್ರಾಮದಲ್ಲಿ ಯಶ್ ಅಭಿಮಾನಿಗಳು ಮೃತಪಟ್ಟಿದ್ದು, ಯಶ್ ಹೋಗಿ ಕುಟುಂಬಸ್ಥರನ್ನು ಭೇಟಿ ಮಾಡಿದ್ದು ಇವೆಲ್ಲವೂ ನಾವು ನೋಡಿದ್ವಿ. ಇಂದು ಅಭಿಮಾನಿ ಕುಟುಂಬಕ್ಕೆ ನಟ ಯಶ್ ಸಹಾಯಹಸ್ತ ಅವರ ಹೇಳಿದ್ರು. ಅವರ ಅವಶ್ಯಕತೆ ಏನಿದೆ ಅನ್ನೋದು ನಾನು ಗಮನಿಸಿಕೊಂಡು ಮುಂದಿನ ದಿನಗಳಲ್ಲಿ ಅದನ್ನು ನಾನು ಪ್ರಕಟ ಮಾಡುತ್ತೇನೆ ಅಂದಿದ್ದರು. ಅದರಂತೆ ಇಂದು ಸುರಣಗಿ ಗ್ರಾಮಕ್ಕೆ ಯಶ್ ಅಭಿಮಾನಿ ಸಂಘದ ಸದಸ್ಯರು ಆಗಮಿಸಲಿದ್ದಾರೆ. ಸುಮಾರು ಬೆಳಗ್ಗೆ 10ರಿಂದ 11 ಗಂಟೆಗೆ ಮೃತರ ಕುಟುಂಬಕ್ಕೆ ಭೇಟಿಯಾಗಲಿದ್ದಾರೆ. ಗಾಯಗೊಂಡವರಿಗೂ ಸಹಾಯ ಹಸ್ತ.
ನೋಡಿ, ನಾನು ಈಗ ಏನೋ ಒಂದು ಈಗ ಘೋಷಣೆ ಮಾಡೋದು ನನಗೆ ದೊಡ್ಡ ವಿಷಯ ಅಲ್ಲ. ನಾನು ಏನ್ ಬೇಕಾದ್ರೂ ಮಾತಾಡ್ಬೋದು. ಅರ್ಥ ಮಾಡ್ಕೊಂಡು ನಿಜವಾದ ಆ ಕುಟುಂಬಕ್ಕೆ ಏನ್ ಬೇಕಾಗಿರುತ್ತೋ ಅಥವಾ ಏನು ಅವಶ್ಯಕತೆ ಇರುತ್ತೋ ನೋಡ್ಕೊಂಡು
ದುಡಿಯೋ ವಯಸ್ಸು ಈ ಮನೆಗೆ ಆಧಾರ ಸ್ತಂಭ ಅವರೆಲ್ಲ. ಈಗ ಇವ್ರಿಗೆ ನೀವೇ ಅಣ್ಣ, ನೀವೇ ಎಲ್ಲ ತಂದೆ ತಾಯಿ, ನೀವೇ ಅಣ್ಣ, ನೀವೇ ಎಲ್ಲ ಅವ್ರಿಗೆ ಹೆಚ್ಚಿನ ಸಹಕಾರ ಮಾಡಿ ಅವ್ರು ನೋಡ್ಕೊಂಡು ಹೋಗೋ ಜವಾಬ್ದಾರಿ ನಿಮ್ಮದೇ ಅಣ್ಣ. ಇನ್ಮೇಲೆಲ್ಲ ಭಾಳ ಪ್ರೀತಿ ಅಣ್ಣ ನಿಮ್ಮ ಮೇಲೆ. ಅದ್ರೊಳಗೆ ನಿಮ್ದು ಕಿರಾತಕ ಫಿಲ್ಮ್ ಇಟ್ಟದ ಮುರುಳಿ ಎಲ್ಲ ಅಚ್ಚಿ ಹಾಕಿಸ್ಕೊಂಡು ಎಲ್ಲ ಇದು ಮಾಡಿದ್ರಣ್ಣ.
ಹೋದ ವರ್ಷ ನಿಮ್ ಬರ್ತಡೇಕ್ ನನಗೊಂದ್ ಸೀರೆ ಕೊಡ್ಸ್ರಿ
ಅಜ್ಜಿ ಎಲ್ಲ ಹಾಕಿಸ್ಕೊಂಡು ಅಣ್ಣ ಎಲ್ಲ.
ನಾನು ಎಷ್ಟ್ ಬರ್ತಡೇ ಐತೆ ನನಗೊಂದ್ ಸೀರೆ ಸರ. ವರ್ಷ ನಾ ಉಟ್ಕಲ್ಲೇನ್ರಿ ಸರ? ನನಗ್ ಮೋಸ ಮಾಡಿ ಹೋಗ್ಯಾನ್ರಿ ಅವ. ಯಪ್ಪ, ನನ್ ಎಷ್ಟ್ ಬರ್ತಡೇ ಐತಿ, ಇಲ್ಲ ಇಲ್ಲ ಪ್ಯಾಟಿ ಬಾ ಅಂದಿದ್ರಿ ಸರ. ಮನಿ ಹಾಕ ದೊಡ್ಡ ಕಾಣಿಸ್ರಿ ಸರ. ನನಗ್ ಮನೆ ಗಿಫ್ಟ್ ಕೊಟ್ರ ದೊಡ್ಡದೊಂದು ಫೋಟೋ.